ನಮಸ್ತೆ ಯೂಟ್ಯೂಬ್ ವೀಕ್ಷಕರೇ, ನಾನು ನಿಮ್ಮ ಸಾರಥಿ ಗಣೇಶ್ ಮತ್ತು ಗಣೇಶನ ಸವಾರಿಯ ಹೊಸ ಎಪಿಸೋಡ್ಗೆ ಸ್ವಾಗತ. ಸೊ ಇವತ್ತು ನನ್ನ ಸವಾರಿ ಹೊರಡ್ತಿದೆ sakleshpura ಕಡೆಗೆ. ಸೊ sakleshpura ಮಂಗಳೂರಿಂದ ಸುಮಾರು 120 ಕಿಲೋಮೀಟರ್ ದೂರದಲ್ಲಿದೆ. ಸೊ ನಾನು ಅಲ್ಲೊಂದು ಸುಂದರವಾದ ಒಂದು ವ್ಯೂ ಪಾಯಿಂಟ್ ನೋಡಿದ್ದೆ. ಸೊ ನನಗೆ ಅಲ್ಲಿ ಹೋಗಬೇಕು ಅಂತ ತುಂಬ ದಿನಗಳಿಂದ ಮನಸ್ಸಾಗ್ತಿತ್ತು. ಸೊ ಇವತ್ತು ನಾನು ಮತ್ತು ನನ್ನ ಕೆಲವು ಫ್ರೆಂಡ್ಸ್ಗಳ ಜೊತೆಗೆ ನಾನು ಹೋಗ್ತಿದ್ದೇನೆ. ಇದು sakleshpura ಹತ್ರ ಬರುತ್ತೆ ಆ ವ್ಯೂ ಪಾಯಿಂಟ್, ತುಂಬ ಸುಂದರ ಆಗಿದೆ. ಸೊ ನೀವು ಕೂಡ ನನ್ನ ಜೊತೆ ಆ ವ್ಯೂ ಪಾಯಿಂಟನ್ನು ನೋಡ್ಬೋದು. ಸೊ ನೋಡಲಿಕ್ಕೆ ಕಾಯ್ತಾ ಇರಿ. ನಾನು ಸ್ವಲ್ಪ ದೂರ ಹೋದ ನಂತರ ವ್ಲಾಗನ್ನು ಕಂಟಿನ್ಯೂ ಮಾಡ್ತೇನೆ. ಈಗ ನಾನು ಮಂಗಳೂರಿಂದ ಹೊರಟಿದ್ದೀನಿ. ಈಗ ಟೈಮ್ ಆಗಿ ಬೆಳಿಗ್ಗೆ 6:30 ಆಗಿದೆ. ಸೊ sakleshpura ರೀಚ್ ಆಗುವಾಗ ಅರೌಂಡ್ 9:30 ಆಗ್ಬೋದು. 3 ಅವರ್ಸ್ ಬೇಕು. ಮತ್ತು ಹೇಳಲಿಕ್ಕಾಗಲ್ಲ, ರೋಡ್ಸ್ ಕೂಡ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಶಿರಾಡಿ ghat ಎಲ್ಲ, ಶಿರಾಡಿ ghat ಒಳ್ಳೆಯದೆ, ಕಾಂಕ್ರೀಟ್ ಆಗಿದೆ. ಸೊ ಅದರ ನೆಕ್ಸ್ಟ್ sakleshpura ಸೈಡಲ್ಲಿರೋ ರೋಡು ಖರಾಬ್ ಆಗಿದೆ ಅಂತ ಎಲ್ಲ ಹೇಳ್ತಿದ್ರು. ಸೊ ನೋಡುವ ಹೇಗಿದೆ ಅಂತ. ಸೊ ಕಾಯ್ತಾ ಇರಿ. ಸೊ ಫ್ರೆಂಡ್ಸ್, ನಾವು ಈಗ ಉಪ್ಪಿನಂಗಡಿ ರೀಚ್ ಆಗಿದ್ದೇನೆ. ಸೊ ಇಲ್ಲಿಂದ ನಾವು ಶಿರಾಡಿ ghat ಕಡೆಗೆ ಹೋಗ್ತಿದ್ದೇವೆ. ಸೊ ನಿಮಗೆ ಸುಬ್ರಹ್ಮಣ್ಯ ಎಲ್ಲ ಹೋಗ್ಲಿಕ್ಕಾದರೆ ಈ ರೋಡಲ್ಲಿ ಹೋಗಬೇಕಾಗುತ್ತೆ ಸುಬ್ರಹ್ಮಣ್ಯ ಟೆಂಪಲಿಗೆ. ಸೊ ರೋಡೆಲ್ಲ ತುಂಬ ಹಾಳಾಗಿತ್ತು. ಸೊ ಬೇಗ ರೀಚ್ ಆಗಲಿಕ್ಕಾಗಲಿಲ್ಲ. ಸೊ ತುಂಬ ಗುಂಡಿಗಳಿದೆ ಹೀಗೇನೆ. ಸೊ ಈ ರೋಡಲ್ಲಿ ನೀವು ಟ್ರಾವೆಲ್ ಮಾಡೋದಾದರೆ ತುಂಬ ಕೇರ್ಫುಲ್ಲಾಗಿ ಟ್ರಾವೆಲ್ ಮಾಡಿ. ಈ ಬ್ಯಾಂಗ್ಳೂರಿಂದ ಮಂಗಳೂರು ಸೈಡಲ್ಲಿ ಬರೋರೆಲ್ಲ, ಸೊ ನಿಮಗೆ hassan ದವರೆಗೆ ರೋಡ್ ಒಳ್ಳೆ ಉಂಟು ಬ್ಯಾಂಗ್ಳೂರಿಂದ hassan ಇಗೆ, ಬಟ್ hassan ಇಂದ ಮಂಗಳೂರು ಕಡೆ ತುಂಬ ಖರಾಬಾಗಿದೆ ರೋಡ್. ಕೆಲವು ಕಡೆಯಲ್ಲಿ ರೋಡೇ ಇರಲಿಲ್ಲ ಹಾಗೆ ಹೇಳ್ಬೋದು, ಅಷ್ಟು ಗುಂಡಿ ಇತ್ತು. <laughs> ಸೊ ಓಕೆ, ನಾನು ನೆಕ್ಸ್ಟ್ ಶಿರಾಡಿ ಘಾಟಲ್ಲಿ ಕಂಟಿನ್ಯೂ ಮಾಡ್ತೀನಿ.
ಸೊ ಈಗ ನಾವು ಆಲ್ಮೋಸ್ಟ್ sakleshpura ರೀಚ್ ಆಗಿದ್ದೇವೆ. ಟೈಮ್ ಒಂದು 10:30 ಆಗಿದೆ. ಸೊ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದೆವು. ಈಗ hosahalli ಅಂತ ಹೇಳಿ ಒಂದು ಪ್ಲೇಸ್ ಇದೆ, ಅಲ್ಲಿ ಹೋಗ್ತಿದ್ದೇವೆ. ಅಲ್ಲಿ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಸೊ ನಿಮಗೆ ತೋರಿಸ್ತೀನಿ ಸ್ವಲ್ಪ ಹೊತ್ತಲ್ಲಿ. ನಿಮಗೆ ನಾವು ಮಾಡೋ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸು ಜೊತೆಗೆ ಶೇರ್ ಮಾಡಿ ವಿಡಿಯೋಸನ್ನು. ಅವರು sakleshpura ಇಲ್ಲ hassan ದವರಾಗಿದ್ದರೆ ಅವರು ಕೂಡ ಈ ವಿಡಿಯೋ ನೋಡಿ ಈ ಪ್ಲೇಸಿಗೆಲ್ಲ ವಿಸಿಟ್ ಕೊಡ್ಬೋದು, ನೋಡಿ ಎಂಜಾಯ್ ಮಾಡ್ಬೋದು. ಸೊ ನಾವು ಆಲ್ಮೋಸ್ಟ್ ಹತ್ರ ಹತ್ರ ಬಂದಿದ್ದೇವೆ ಹೊಸಹಳ್ಳಿದು. ಫುಲ್ ಫಾರೆಸ್ಟ್ ಒಳಗೆ ಹೋಗ್ತಾ ಆಗ್ತಾ ಉಂಟು. ಸೊ ರೋಡ್ ಮಿಸ್ ಆಯಿತು. ಸೊ ಆಚೆ ರೋಡ್ ಹೋಗಬೇಕಿತ್ತು, ನಾವು ಈ ಸೈಡ್ ರೋಡ್ ತಗೊಂಡ್ವಿ. ಸೊ ಸೂಪರ್ ಪ್ಲೇಸ್ ನೋಡಿ ಫ್ರೆಂಡ್ಸ್. ಸೊ ಈಗ ಫುಲ್ ಆಫ್ ರೋಡ್ ಮಾಡಿ ನಾವು ಅಲ್ಲಿಗೆ ಹೋಗಬೇಕು. ಅಲ್ಲೊಂದು ಬೈಕ್ ಬರ್ತಾ ಇದೆ ಮೋಸ್ಟ್ಲಿ. ಸೂಪರ್ ಆಗಿದೆ, super. Look at the beauty guys, superb. Wow, oh my god, super ಆಗಿದೆ ಅಲ್ಲಿ. ಹೋಗೋಣ ಟಾಪ್ ಪಾಯಿಂಟ್ಗೆ.
ನನ್ನ ಬೈಕಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೆ ಸ್ವಲ್ಪ ಸ್ಲೋ ಆಗಿ ಹತ್ತಾ ಇದೆ. ಫಿಕ್ಸ್ ಮಾಡಬೇಕು ನವರಾತ್ರಿ ನಂತರ. Wow, super. Hosahalli view point. View point complete ಆಯಿತು. ಸೊ ಈಗ ನಾವು ಕೆಳಗೆ ಹೋಗ್ತಿದ್ದೇವೆ. ಓಹೋ, ಫುಲ್ ಸ್ಟೀಪ್ ಆಗಿದೆ. ಹೋಗೋಣ.
ಸೂಪರ್ ಸೂಪರ್ ಆಗಿದೆ ವ್ಯೂ. ನಾವು ಅಲ್ಲಿದ್ವಾಗ ಈಗ ಇಲ್ಲಿ ಬಂದೇವೆ. ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ನಾವು ಆ ರೋಡಲ್ಲಿ ಬಂದು full off road. So Hosahalli point complete ಆಯಿತು. ಈಗ ರಿಟರ್ನ್ ಹೋಗುವ. ಸೂಪರ್ ಆಗಿದೆ. ಡ್ರೋನ್ ಇದ್ದರೆ ಒಂದು ಒಳ್ಳೆ ಶಾಟ್ ಹೊಡಿಬೋದಿತ್ತು. ನೋಡೋಣ ಫ್ಯೂಚರಲ್ಲಿ. Full steep. ಅಲ್ಲಿ ನೀರು ರೀಚ್ ಆದ್ರು ಅವರು. Okay, see you next time. Hosahalli. ಈಗ ಆರಾಮಾಗಿ ಹೋಗಬೇಕು ಡೌನಲ್ಲಿ. So we have to go slowly, otherwise. So ಈಗ ನಾವು ಹೊಸಹಳ್ಳಿಯಿಂದ bisle ghat ಕಡೆ ಹೋಗ್ತಿದ್ದೇವೆ. ಬಿಸ್ಲೆಯಲ್ಲಿ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇದೆ, bisle ವ್ಯೂ ಪಾಯಿಂಟ್ ಅಂತ. ಸೊ ಅಲ್ಲಿಗೆ ಹೋಗ್ತಿದ್ದೇವೆ. ಫುಲ್ ಆಫ್ ರೋಡ್ ಮಾಡಿ ಮಾಡಿ ಸುಸ್ತಾಗ್ಬಿಡ್ತು.
ತುಂಬ ಜನ ಟ್ರೆಕ್ಕಿಂಗ್ ಕೂಡ ಮಾಡ್ತಿದ್ರು, ನೀವು ಕೂಡ ಮಾಡ್ಬೋದು. ಅಂದರೆ ಬೈಕ್ ಇಲ್ಲ ಎಲ್ಲ ಹೆದರಿಕೆ ಇದ್ದರೆ ಬೈಕ್ ಕೊಂಡೋಗ್ಲಿಕ್ಕೆಲ್ಲ ನೀವು ಅಲ್ಲಿ ಒಂದು ಪಾಯಿಂಟ್ವರೆಗೆ ಹೋಗುತ್ತೆ ಕಾರ್ಸ್ ಎಲ್ಲ. ಸೊ ಅಲ್ಲಿ ಕಾರ್ ಪಾರ್ಕ್ ಮಾಡಿಕೊಂಡು ವಾಕಿಂಗ್ ಮಾಡ್ಬೋದು. ಏನಿಲ್ಲ, ಜಸ್ಟ್ 1 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಅಷ್ಟೇ, ಈಸಿಲಿ ಮಾಡ್ಬೋದು. ಅದೇ ಆ ಪಾಯಿಂಟಲ್ಲಿ ಇದ್ದೇವೆ ನಾವು, <laughs> ಎಷ್ಟು ಮೇಲೆ ಇದ್ದೇವೆ ಈಗ ನೋಡಿ. ಈ ಇಂಟೀರಿಯರ್ ರೋಡೆಲ್ಲ ಕಾಂಕ್ರೀಟ್ ಮಾಡಿಬಿಟ್ಟಿದ್ದಾರೆ, ಆದರೆ ಹೈವೇನೇ ಸರಿ ಮಾಡಲಿಲ್ಲ. <laughs> ಸೊ ಇಲ್ಲೊಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಬಟ್ ಮುಳುಗೋಗಿದೆ ನೀರಲ್ಲಿ. ಮತ್ತು ಇಲ್ಲೊಂದು ಡ್ಯಾಮ್ ಇದೆ ಅನಿಸುತ್ತೆ, ಆರ್ ಎನಿ ವಾಟರ್ ಪ್ರಾಜೆಕ್ಟ್ ಇರ್ಬೋದು, ಏನೋ ಮಾಡ್ತಿದ್ದಾರೆ ಇಲ್ಲಿ. ಈಗ ನಾವೊಂದು falls ಕಡೆ ಹೋಗ್ತಿದ್ದೇವೆ. ಇಲ್ಲೊಂದು ಹತ್ತಿರ falls ಇದೆ ಅಂತೆ, mookana falls something. So ನೋಡೋಣ ಹೇಗಿದೆ ಅಂತ. ಸೊ ಈಗ ನಾವು mookana falls ಹತ್ರ ಬರ್ತಿದ್ದೇವೆ. ಇಲ್ಲಿ ಕೂಡ ಆಫ್ ರೋಡ್ ಇದೆ. ಸೊ ಇಲ್ಲಿ ವೆಹಿಕಲ್ ಪಾರ್ಕ್ ಮಾಡಿದ್ದೇವೆ, ಇನ್ನು ಸ್ವಲ್ಪನೇ ನಡೀಲಿಕ್ಕೆ. ಅಲ್ಲಿ ನೋಡಿ ನೀರು ಕಾಣಿಸ್ತಿದೆ, ಕೆಲವರು ಆಟ ಆಡ್ತಿದ್ದಾರೆ. Let's go, ನೋಡಿ ಬರೋ.
ಎಲ್ಲಿದೆ falls? Falls ಎಲ್ಲಿದೆ? ಈ ಬ್ಯಾಗೆಲ್ಲ ಇಟ್ಕೊಂಡು ಹೋಗೋದು ಕಷ್ಟನೇ. ಬೇರೆ ಜಾರುತ್ತೆ. ಸೂಪರ್ ಆಗಿದೆ Mookana falls. Super. Holy super. ಇದು ನೋಡಿ mookana falls super ಆಗಿದೆ. ಸೊ ಈಗ ನಾವು bisle ಘಾಟಲ್ಲಿದ್ದೇವೆ. bisle ಘಾಟಿಂದ ಸುಬ್ರಹ್ಮಣ್ಯ ಕಡೆ ಹೋಗ್ತಿದ್ದೇವೆ. ಸೊ ಮತ್ತೆ ಅಲ್ಲಿಂದ ಮಂಗಳೂರಿಗೆ. ಸೊ ಇವತ್ತು ನಾವು hosahalli ಪಾಯಿಂಟ್ ನೋಡಿದ್ದೀವಿ, ಮತ್ತು mookana ವಾಟರ್ falls ನೋಡಿದ್ದೀವಿ. ಸೊ ನೀವು ಕೂಡ sakleshpur ಇಲ್ಲ hassan ಹತ್ರ ಇದ್ದರೆ ಇಲ್ಲಿ ಬರ್ಬೋದು. ಸಂಡೇ ಎಲ್ಲ ಸ್ಪೆಂಡ್ ಮಾಡ್ಬೋದು, ಫಾಲ್ಸಲ್ಲಿ ಆಟ ಆಡ್ಬೋದು, ಮತ್ತು ಆ ವ್ಯೂ ಪಾಯಿಂಟಿಗೆ ಟ್ರೆಕ್ಕಿಂಗ್ ಮಾಡ್ಬೋದು.
ಮತ್ತು ಇಲ್ಲಿ ಬಿಸ್ಲೆಯಲ್ಲಿ bisle ghat ವ್ಯೂ ಪಾಯಿಂಟ್ ಇದೆ, ಅಲ್ಲಿ ಕೂಡ ಬರ್ಬೋದು. ನಾವು ಹೋಗಲಿಲ್ಲ, ಯಾಕಂದರೆ ಸಂಡೇ ಅದರಿಂದ ತುಂಬ ರಶ್ ಇದ್ದರು. ಸೊ ಸುಮ್ಮನೆ ರಿಸ್ಕ್ ಯಾಕೆ ಅಂತ ಹೋಗಲಿಲ್ಲ. ವೀಕ್ ಡೇಸಲ್ಲಿ ನೀವು ಹೋಗ್ಬೋದು, ಹೋಗಿ ವ್ಯೂ ಪಾಯಿಂಟನ್ನು ಎಂಜಾಯ್ ಮಾಡ್ಬೋದು. ಸೊ ನಾನು ಸ್ವಲ್ಪ ಹೊತ್ತಲ್ಲಿ ವ್ಲಾಗನ್ನು ಕಂಟಿನ್ಯೂ ಮಾಡ್ತೇನೆ. ನಿಮಗೆ ನಾನು ಮಾಡೋ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸೊಂದಿಗೂ ಶೇರ್ ಮಾಡಿ ವಿಡಿಯೋಸನ್ನು. ಅವ್ರು ಯಾರಾದರೂ ಈ ಸೈಡಿಂದ ಪಾಸ್ ಆಗ್ತಿದ್ರೆ ಇಂಥ ವ್ಯೂ ಪಾಯಿಂಟ್ಸನ್ನೆಲ್ಲ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಇಲ್ಲದಿದ್ದರೆ ಜರ್ನಿ ಅಂತೂ ಬೋರಿಂಗ್ ಇರುತ್ತೆ. ಸೊ ಹೀಗೆ ರೋಡ್ ಸೈಡಲ್ಲಿರುವ ವ್ಯೂ ಪಾಯಿಂಟ್ಸ್ ಎಲ್ಲ ನಾನು ಹಾಕ್ತಾ ಇರ್ತೀನಿ ವೀಡಿಯೋಸಲ್ಲಿ. ಸೊ ನೋಡಿ, ಎಂಜಾಯ್ ಮಾಡಿ, ನೀವು ಕೂಡ ವಿಸಿಟ್ ಮಾಡಿ. ಲೈಫಲ್ಲಿ ಟ್ರಾವೆಲ್ ಮಾಡಲಿಲ್ಲ ಅಂತೇಳಿದರೆ ಲೈಫೇ ವೇಸ್ಟ್ ಕಣೆ. ಸೊ ಟ್ರಾವೆಲ್ ಮಾಡ್ತಾ ಇರಬೇಕು, ಹೊಸ ಹೊಸ ಪ್ಲೇಸನ್ನು ನೋಡ್ತಾ ಇರಬೇಕು, ಎಕ್ಸ್ಪ್ಲೋರ್ ಮಾಡಬೇಕು. ನನಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ಆದರೆ ಕಳೆದ ಕೆಲವು ತಿಂಗಳಿಂದ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಈ ಕೊರೋನಾ ಬಂದುಬಿಟ್ಟು ಎಲ್ಲ ಕಡೆ ಲಾಕ್ಡೌನ್ ಇತ್ತು. ಸೊ ನಾನು ಲಾಸ್ಟ್ ಟ್ರಾವೆಲ್ ಮಾಡಿದ್ದಂತ ಹೇಳಿದರೆ ಕೊರೋನಾ ಮುಂಚೆ ಮಾರ್ಚಲ್ಲಿ, ಮೋಸ್ಟ್ಲಿ ಮಾರ್ಚಲ್ಲಿ ಒಂದು ಆಗುಂಬೆ ಕೂಡ್ಲು ತೀರ್ಥ ಫಾಲ್ಸಿಗೆ ಹೋಗಿದ್ದೆ. ಅದರ ನೆಕ್ಸ್ಟ್ ಡೇನೇ ಲಾಕ್ಡೌನ್ ಸ್ಟಾರ್ಟ್ ಆಗಿತ್ತು. ಸೊ ಮಾರ್ಚ್ ಬಿಟ್ಟು ನೆಕ್ಸ್ಟ್ ನಾನು ಟ್ರಾವೆಲ್ ಮಾಡಿದಂಥ ಜೂನಲ್ಲಿ ಲಾಕ್ಡೌನ್ ಓಪನ್ ಆದಾಗ, ಫಸ್ಟ್ ಲಾಕ್ಡೌನ್, ಆಗ ನಾನು ದೇವರ ಮನೆಗೆ ಹೋಗಿದ್ದೆ. ನಮ್ಮ ಕೊಟ್ಟಿಗೆಹಾರದ ಹತ್ರ ದೇವರ ಮನೆ ಅಂತೇಳಿ ಪ್ಲೇಸ್ ಇದೆ. ಅದು ನೆಕ್ಸ್ಟ್ ನಾವು ಲಾಸ್ಟ್ ಮಂತಲ್ಲಿ ನಮ್ಮದು ಪ್ರೀವಿಯಸ್ ವೀಡಿಯೋಲಿ ಹಾಕಿದ್ನಲ್ಲ ಮೈದಾಡಿ ಅಂತೇಳಿ, ಮೈದಾಡಿ ವ್ಯೂ ಪಾಯಿಂಟ್, ಅಲ್ಲಿಗೆ ಹೋಗಿದ್ದೆ. ಸೊ ಆ ವಿಡಿಯೋ ನನ್ನ ಚಾನಲಲ್ಲಿ ನೋಡ್ಬೋದು ನೀವು.
ಮತ್ತು ನಾನು Instagram ಫಾಲೋ ಮಾಡಲಿಕ್ಕೆ biker ganna ಅಂತೇಳಿ ಸರ್ಚ್ ಮಾಡಿ, biker ganna. ಸೊ ನಾನು ಲೈವ್ ಆಗೆಲ್ಲ ಅಪ್ಡೇಟ್ ಆಗ್ತಾ ಇರ್ತೀನಿ ಅದರಲ್ಲಿ, ಯಾವುದಾದ್ರೂ ಹೊಸ ಪ್ಲೇಸ್ಗೆ ಹೋಗಿದ್ದರೆ ಡೈರೆಕ್ಟಾಗಿ. ಯಾಕೆಂದರೆ ವಿಡಿಯೋ ಬರುವಾಗ ಸ್ವಲ್ಪ ಡಿಲೇ ಇರ್ಬೋದು, ಬಟ್ Instagramಲ್ಲಿ ಯಾವಾಗ ಹಾಕ್ತಾ ಇರ್ತೀನಿ ನಾನು ಟ್ರಾವೆಲ್ ಮಾಡಿದ ಪ್ಲೇಸಸ್ ಎಲ್ಲ. ಮತ್ತು ಇನ್ನೊಂದು ಚಾನಲ್ ಇದೆ biker ganna ಅಂತೇಳಿ, ಯೂಟ್ಯೂಬಲ್ಲಿ ಚಾನಲ್ ಕೂಡ ಇದೆ. ಅದರಲ್ಲಿ ಮಾತ್ರ ನಾನು ಇಂಗ್ಲೀಷ್ನಲ್ಲಿ ವೀಡಿಯೋಸ್ ಹಾಕ್ತೀನಿ. ಅದರಲ್ಲಿ ಮಾತ್ರ ತುಂಬ ವೀಡಿಯೋ ಇದೆ, 2-3 ಇಯರ್ಸಿಂದ ಹಾಕ್ತಾಯಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಲಿಂಕ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ಈ ಎಲ್ಲ ಲೊಕೇಶನ್ದು ಮ್ಯಾಪ್ ಲೊಕೇಶನ್ಸ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. Bisle ಘಾಟಲ್ಲಿ ಕೂಡ ಸ್ವಲ್ಪ ರೋಡ್ ಸರಿ ಇಲ್ಲ, ನೋಡ್ಬೋದು ನೀವು. ಅಂದರೆ ಮ್ಯಾನೇಜಬಲ್, ಬರ್ಬೋದು ಕಾರಲ್ಲಿ ಬೈಕಲ್ಲಿ ಎರಡು ಕೂಡ ಆರಾಮ್ಸೆ ಬರ್ಬೋದು, ಅಷ್ಟೇನು ಖರಾಬಾಗಿಲ್ಲ. ಈ ಶಿರಾಡಿ ghat ಕಂಪೇರ್ ಮಾಡಿದರೆ ಎಷ್ಟೋ ಆಗ್ಬೋದು. ಶಿರಾಡಿ ghat ಅಂತೂ ವೇಸ್ಟ್. ಸ್ವಲ್ಪ ಹೊತ್ತು ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ವೀಡಿಯೋಸ್ನ. ಇಲ್ಲಿ ನೀವು ಒಂದು ವಾಟರ್ ಫ್ಲೋ ನೋಡ್ಬೋದು, ಒಳ್ಳೆಯದಾಗಿದೆ. ಮಳೆಗಾಲದಲ್ಲಿ ಇನ್ನೂ ಸೂಪರಾಗಿ ಕಾಣ್ಬೋದು. ವಾವ್, ಸೊ ಫ್ರೆಂಡ್ಸ್, ಈಗ ನಾನು ಇವತ್ತಿನ vlog ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಈಗ ಸಮಯ ಒಂದು 6:30 ಆಗಲಿಕ್ಕಾಗಿದೆ. ಇನ್ನು ಕತ್ತಲಾಗೋದ್ರಿಂದ ಏನು ಕಾಣಿಸೋದಿಲ್ಲ. ಸೊ ಈಗ ನಾನು ಉಪ್ಪಿನಂಗಡಿ ಹತ್ರ ಬರ್ತಿದ್ದೇನೆ. ಸೊ ಇಲ್ಲಿಂದ ಇನ್ನು 1 ಅವರಲ್ಲಿ ಮಂಗಳೂರು ರೀಚ್ ಆಗಿ ಮನೆಗಿರ್ತೀನಿ. So thank you for watching. Subscribe ಮಾಡಿ ನೆಕ್ಸ್ಟ್ ವೀಡಿಯೋಗೆ. Bye, take care.